ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಅಂತ. ನಮ್ಮ ಶಾಪ್ ಇರೋದು ವರ್ತೂರ್ನಲ್ಲಿ. ನಿಮ್ಗೇನಾದ್ರು ಎಲ್ ಇ ಡಿ ಟಿವಿ ಅಥವಾ ಲ್ಯಾಪ್ಟಾಪ್ಸ್ ಏನಾದ್ರು ಬೇಕಂದ್ರೆ ದಯವಿಟ್ಟು ನಮ್ಮ ನಂಬರ್ಗೆ ಕಾಲ್ ಮಾಡಿ. ಸೊ ಇವತ್ತು ನಮ್ಮ ಹತ್ರ ಒಂದು budget L E D T V ಬಂದಿದೆ, brand new L E D T V, Sansui brand, made in Japan. ಈ ಫ್ಯಾನ್ಸಿ ಎಲ್ ಇ ಡಿ ಟಿವಿನಲ್ಲಿ ಎರಡು H D M I port ಇದೆ, ಎರಡು ಯು ಎಸ್ ಬಿ ಪೋರ್ಟ್ಸ್ ಇದೆ. ಯೂಟ್ಯೂಬ್ ಸಪೋರ್ಟ್ ಆಗುತ್ತೆ, ನೆಟ್ಫ್ಲಿಕ್ಸ್, ಅಮೆಝಾನ್ ಏನ್ ಬೇಕಾದ್ರೂ ನೀವು ಪ್ಲೇ ಮಾಡಿ, ಆಲ್ಮೋಸ್ಟ್ ಸಪೋರ್ಟ್ ಆಗುತ್ತೆ. ಸ್ಪೆಷಲ್ ಫೀಚರ್ ಅಂದ್ರೆ ಮಿರಾಕಾಸ್ಟ್ ಆಪ್ಷನ್ಸ್ ಇದೆ. ಸೊ ಇದರಿಂದ ನಿಮ್ಮ ಮೊಬೈಲ್ ನಲ್ಲಿ ಇರೋ ವಿಡಿಯೋ ಬಂದ್ಬಿಟ್ಟು ನಿಮ್ಮ ಟಿವಿನಲ್ಲಿ ಪ್ಲೇ ಮಾಡ್ಕೊಂಡು. ತುಂಬಾ full H D L E D screen, so four corners frameless ಬರುತ್ತೆ. ಏನಾದ್ರು ಬೇಕು ಅಂದ್ರೆ, ಇದೇ ವೀಕ್ ಒಳಗಡೆ ಏನಾದ್ರು ತಗೊಳಂಗೇನ ಇದ್ರೆ ನಿಮಗೆ ಏರ್ಟೆಲ್ ಅಥವಾ ಟಾಟಾ ಸ್ಕೈ ಅಥವಾ ಸನ್ ಡೈರೆಕ್ಟ್ ಇದು ಯಾವುದೇ ಕಂಪನಿಯಿಂದ ಆದ್ರೂ ಸೆಟಪ್ ಕಂಪ್ಲೀಟ್ಲಿ ಫ್ರೀ ಬರುತ್ತೆ. ಒನ್ ಇಯರ್ ಬ್ರ್ಯಾಂಡ್ ವಾರಂಟಿ ಬರುತ್ತೆ, ಪ್ಲಸ್.